ಶಾಲು ಹಾಕ್ಕೊಂಡು ಸಿಗ್ರೇಟ್ ಸೇರ್ತಾವೆ, ಇಲ್ಲ ಹಿಂಗೆ ಓಡಾಡೋರು ಹಿಂಗೆ.
ನೀವ್ ಹೇಳೋ ಕಂತ್ರಿ ನಾಯಿ ಅಲ್ಲ ಗುರು, ದೇವಲೋಕದ ನಾಯಿ.
ನಾವು ಹಂಗೆ ನಿಂತ್ಕೊಂಡು ನೋಡೋರು, ನಾಚ್ಕೊಂಡು ಮಾತಾಡಿಸ್ತಿರ್ಲಿಲ್ಲ.
ಹಾಂ
ಅವರು ಅವ್ರ ಚಿಕ್ಕಪ್ಪರು ಇಲ್ಲೇ ಇದ್ದರು. ಅವಾಗ ಬಂದು ಹೋಗಿ ಮಾಡೋರು, ನಾವು ನೋಡಿದ್ದೀವಿ.
ಓಕೆ.
ಹ್ಞೂ ಹ್ಞೂ.
ಹ್ಞೂ.
ಎಷ್ಟು ಸರಿ ನೋಡಿದಿರ ನೀವು ಅವ್ರನ್ನ?
ನಾವೊಂದು ಐದಾರು ಸತಿ ನೋಡಿದ್ದೀವಿ.
ಈಗ ಅವ್ರ ಮಕ್ಳು ಯಾರು ಬರಲ್ವ ಇಲ್ಲಿಗೆ?
ಇಲ್ಲಿ ಯಾರೂ ಇಲ್ಲ, ಎಲ್ಲ ಸತ್ತಿಗೆಟ್ಟು ಹೋದರು.
ಹೌದಾ?
ಹ್ಞೂ.
ಹ್ಞೂ.
ಒಬ್ಬರು ಬರಲ್ವಾ?
ಇಲ್ಲ, ಅವ್ರು ಅರಸೇ ಯಾರೂ ಇಲ್ಲ.
ಈ ಮನೆ ಹೆಂಗಿತ್ತು ಅವಾಗ ಇಲ್ಲಿ?
ಅವ್ರು ನರಸಿಂಹರಾಜ ಮಗಳು ಒಂದು ಸತಿ ಬಂದಿತ್ತು, ಅಲ್ಲೊಂದು ಇದನ್ನು ನಿಲ್ಸೋಯಿದ್ರು, ಅದನ್ನು ಮುರಿಯಾಕ್ಯಾರಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ನೋಡ್ಕೊಂಡ್ಬಂದು.
ಹ್ಞೂ ಹ್ಞೂ.
ಅಲ್ಲ, ಇಲ್ಲಿ ಮನೆ ಹೆಂಗಿತ್ತು ಅವಾಗ? ದೊಡ್ಡದಾಗಿತ್ತಾ?
ದೊಡ್ಡದಾಗಿರ್ಲಕ್ಕಂಪಪ್ಪ, ಹಿಂಗೆ ಉದ್ದ ಕಟ್ಟಿದ್ರು, ಒಳ್ಳೆ ಚೆನ್ನಾಗಿ ಕಟ್ಟಿದ್ರು.
ಹಾಂ ಹಾಂ
ಆಮೇಲೆ ಇಲ್ಲೊಂದು ರೂಮಿತ್ತು, ಅಲ್ಲೊಂದು ರೂಮಿತ್ತು, ಅದೊಂದು ರೂಮಿತ್ತು, ಎಲ್ಲ ಬಿದ್ದೋತು.
ಹ್ಞೂ ಹ್ಞೂ. ಅಲ್ಲ, ಇದನ್ನ ಯಾಕೆ ಮಾರಿದ್ದವರು?
ಅವ್ರು ಹೋಗೋಕೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಅಜ್ಜ ಎಲ್ಲ ಮೆತ್ಕಾದ್ರು, ವಯಸ್ಸಾಯಿತು. ಅವ್ರು ಪಾಠ ಮಾಡೋರು ಇಲ್ಲಿ ಹುಡುಗರಿಗೆಲ್ಲ ಪಾಠ ಮಾಡೋರು, ಸಂಗೀತ ಕಲಿಸೋರು.
ಯಾರು?
ಅವ್ರ ಮೇಷ್ಟ್ರು, ಅವರು ಚಿಕ್ಕಪ್ಪರು.
ಹಾಂ ಹಾಂ ಹಾಂ
ಅವ್ರು ಏನು ಮಾಡಿದ್ರು, ವಯಸ್ಸಾತಲ್ಲ ಓಡಾಡೋಕ್ಕಾಗಲ್ಲ, ದಪ್ಪ ಇದ್ದರು, ಅಲಮೇಲಮ್ಮ ಅಂತ ಅವ್ರ ಹೆಸರು.
ಹಾಂ. ಹ್ಞೂ
ಅವ್ರು ರಾಜರು ಊರಾಗೆಲ್ಲ ಪಾಠ ಮಾಡೋರು, ನಿಮ್ಮಂಥ ಮಕ್ಕಳಿಗೆಲ್ಲ ಸಂಗೀತ ಕಲಿಸೋರು.
ಹ್ಞೂ ಹ್ಞೂ. ಯಾರು?
ವಯಸ್ಸು ಅವರು ಮೇಷ್ಟ್ರು, ಅವ್ರದ್ದು ಚಿಕ್ಕಪ್ಪರು.
ಹಾಂ ಹಾಂ. ಅಲ್ಲ, ಈಗ ನರಸಿಂಹರಾಜು ಅವರು.
ಅವರು ನರಸಿಂಹರಾಜವ್ರಿಗೆ ಚಿಕ್ಕಪ್ಪ ಆಗ್ಬೇಕವಯ್ಯ.
ಹಾಂ ಹಾಂ. ಅಲ್ಲ, ನರಸಿಂಹರಾಜು ಅವ್ರು ಹೆಂಗಿರ್ತೀರಿ ಇಲ್ಲಿ ಊರಿಗೆ ಬಂದಾಗ?
ಹೆಂಗೆ ನಮ್ಮ ಮಾಮೂಲು ಹೆಂಗೆ ಓಡಾಡೋರು ಹಿಂಗೆ ಶಾಲು ಹಾಕ್ಯಂಡು.
ಹಾಂ ಹಾಂ.
ಹ್ಞೂ
ಆ ಫಿಲಮ್ನಾಗೆಲ್ಲ ಮಾಡ್ತಿದ್ದು ನಿಮಗೆ ಗೊತ್ತಿತ್ತು?
ಹ್ಞೂ, ನಮಗೆ ಗೊತ್ತಿತ್ತು.
ಹ್ಞೂ ಹ್ಞೂ.
ಶಾಲು ಹಾಕ್ಯಂಡು ಹಿಂಗೆ ಅಲ್ಲಿಂದ ತನಕ ಹೋಗೋರು, ಸಿಗ್ರೇಟ್ ಸೇದ್ಕೊಂಡು ಹಿಂಗೆ ಹೋಗೋರು ಒಳಗೆ, ಇನ್ನು ಎಲ್ಲಿ ಹೋಗ್ತಿರ್ಲಿಲ್ಲ.
ಮಾತಾಡ್ಸಾರ ನಿಮ್ಮನ್ನೆಲ್ಲ?
ನಾವೆಲ್ಲ ಮಾತಾಡಿಸ್ತಿರ್ಲಿಲ್ಲ, ಇಲ್ಲದಲ್ಲ ಯಾಕಳನ್ನು ಮಾತಾಡಿಸ್ತೀವಿ ಅಂತ
ಯಾಕೆ?
ಹ್ಞೂ ಹ್ಞೂ
ನಾವು ನಾಚಿಕೆ ಮಾತಾಡಿಸ್ತಿರ್ಲಿಲ್ಲ.
ಹೌದಾ? ಹಾಂ.
ಹ್ಞೂ ಹ್ಞೂ
ಏನ್ರಲ್ಲಿ ಬರೋರು?
ಅವರು ಕಾರ ಬರೋರು.
ಹೌದಾ?
ಹ್ಞೂ. ನಾವು ತೀರಾ ಅವ್ರ ಮನೆಗೆ ಅಷ್ಟಾಗಿ ಹೋಗ್ತಿರ್ಲಿಲ್ಲ.
ಹ್ಞೂ ಹ್ಞೂ. ಅವ್ರ ಆಸ್ತಿ ಏನೂ ಇಲ್ವಾ ಇಲ್ಲಿ ಜಮೀನೆಲ್ಲ?
ಹ್ಞೂ. ಇಲ್ಲಿ ಏನೂ ಇಲ್ಲ, ಇದೊಂದೇ. ಬರೀ 12,000 ಕೊಟ್ಟವರು.
ಯಾವಾಗ ಕೊಟ್ಟಿದ್ದು?
ನನ್ನ ಮದುವೆ ಆದ ಹೊಸ್ತ್ರಾಗೆ, ಈಗೆಲ್ಲ 50 ವರ್ಷ ಆಯ್ತು.
ಇದನ್ನು ಕೊಟ್ಬಿಟ್ರ ಅವ್ರಿಗೆ ಊರಲ್ಲಿ?
ಹ್ಞೂ. ಅವ್ರಿಗೆ ಯಾವಾಗ ಬೆಳೆದಿದ್ರೆ ಏನೋ ಕಣ್ ಪಾಪ, ನನ್ನ ಮದುವೆ ಆದ ಮಾತ್ರ ಇಲ್ಲಿದ್ದರು.
ಹಾಂ
ಹ್ಞೂ ಹ್ಞೂ.
ಹ್ಞೂ. ಇಲ್ಲೊಂದು ನಿತ್ತು ಮಲ್ಲಿಗೆ ಹೂವಿನ ಗಿಡ ಹಾಕ್ಕೊಂಡಿದ್ರು, ಯಾವಾಗಲೂ ಹೂವು ಅಳ್ಳವು.
ಹಾಂ ಹಾಂ
ಅವು ಅಮ್ಮಾರು ಚೆಕ್ ಹಾಕ್ಕೊಂಡು ಹೂವು ಮುಡ್ಕೊಂಡು ಮಕ್ಳು ಇಟ್ಟಾರ ಅವು ಅಮ್ಮಾರ್ದು.
ಹಾಂ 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 ಹಾಂ.
ಅವು ಏರು ದಪ್ಪಗಳು ಇದಾಯಿತು. ಅಲ್ಮೇಲಮ್ಮ ಅಂತ ಅವ್ರ ಹೆಸರು, ಅವಳು ಚೆನ್ನಾಗಿ.
ಅವ್ರ ಹೆಂಡ್ತಿನಾ?
ಹ್ಞೂ.
ಹಾಂ ಹಾಂ.
ಇವರು ನರಸಿಂಹರಾಜ ಹೆಂಡ್ತಿ ಅಲ್ಲ, ಅವ್ರ ಚಿಕ್ಕಪ್ಪರ ಹೆಂಗಸರು.
ಚಿಕ್ಕಪ್ಪರಂತ. ಹಾಂ ಹಾಂ
ಬಂದಿಲ್ಲ ಎಷ್ಟೋ ಜನ ನಾನು ಕೇಳೋಗ್ತಾರೆ
ಹಾಂ.
ಏನಂತ?
ಬೆಂಗಳೂರಿಂದ ಬಂದಾಗ, ನರಸಿಂಹರಾಜ ಮನೆ ಇದ್ದದ್ದು ಯಾವುದು ಏನು ಅಂತ ಕೇಳಿ ಹೋಗ್ತಾರೆ.
ಹಾಂ.
ಹಾಂ ಹಾಂ.
ಹ್ಞೂ
ಅಲ್ಲ, ಅವರು ಫಿಲಮಲ್ಲೆಲ್ಲ ಕಾಮಿಡಿ ಮಾಡ್ತಿದ್ರು, ರಿಯಲ್ಲಾಗೂ ಹಿಂಗೆ ಮಾಡ್ತಿದ್ರು ಇಲ್ಲಿ ಎದುರಿಗೆ
ಹ್ಞೂ. ಇಲ್ಲಪ್ಪ, ಸುಮ್ಮನೆ ಬರೋರು ಹಿಂಗೆ ನಿಮ್ಮಂಗೆ ಹಿಂಗೆ ಹೋಗೋರು, ಹಿಂಗೆ ಒಳಗೆ ಹೋಗೋರು.
ಅಲ್ಲ, ಅಕ್ಕಪಕ್ಕದ ಮನೆಯವ್ರನ್ನ ಹಂಗೆ ಕಾಮಿಡಿ ಮಾಡಾರ?
ಇಲ್ಲ, ಏನು ಮಾತಾಡ್ತಿರ್ಲಿಲ್ಲ ಅವರು, ಮೌನ.
ಹಾಂ
ಹ್ಞೂ. ನಾನು ಮದುವೆ ಆದಾಗ ಇವ್ರ ಮನೆಯವರಿದ್ದರು, ನಾವಿದ್ದು, ಆಮೇಲೆ ಇಲ್ಲೊಂದು ಮನೆಯವರಿದ್ದರು.
ಹಾಂ.
ಎಷ್ಟೊಂದು 4-5 ಜನ ಇದ್ರು ಇಲ್ಲಿ ಅಷ್ಟೇ.
ಯಾವಾಗ ಬಿದ್ದೋಗಿದ್ದು ಮನೆ ಅದು?
ಈಗೆಲ್ಲ ಒಂದು 5-6 7-8 ವರ್ಷ ಆತಲ್ಲ.
ಹೌದಾ?
ಹ್ಞೂ.